Hi friends, welcome back to my channel. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಬಂದುಬಿಟ್ಟು ನಾಲ್ಕನೇ ಮಂಗಳವಾರ, ಅಂದರೆ ಕೊನೆಯ ಮಂಗಳವಾರ, ಇದು ಶ್ರಾವಣದ ಕೊನೆಯ ಮಂಗಳವಾರದ ಮಂಗಳಗೌರಿ ಪೂಜಾ ವ್ರತದ ಕೊನೆಯ ದಿನ. ಸೊ ಇಲ್ಲಿ ಬಂದುಬಿಟ್ಟು ಈಗ ಕೊನೆಯ ದಿನಕ್ಕೆ ತಯಾರಿ ತುಂಬ ಸ್ವಲ್ಪ ತಕ್ಕ ಮಟ್ಟಿಗೆ ಗ್ರ್ಯಾಂಡಾಗಿ ಮಾಡ್ಕೋಣ ಅಂತ. ಪ್ರತಿ ವಾರ ಕೂಡ ಸಿಂಪಲಾಗಿಯೇ ಮಾಡ್ಕೊಂಡು ಬಂದಿರ್ತೀನಿ, ಕೊನೆ ವಾರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಮಾವಿನ ತೋರಣ, ಬಾಳೆ ಕಂಬ ಎಲ್ಲದೂ ಹಾಕೋಣ ಅಂತೇಳ್ಬಿಟ್ಟು ಇಲ್ಲಿ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಆ ಕಡೆ ಈ ಕಡೆ ತಯಾರಿ ಎಲ್ಲ ಹಾಕ್ಕೊಂಡು ಮಾಡ್ತಾಯಿದ್ದೀವಿ. ಹೇಗಾಗುತ್ತೆ ನೋಡಬೇಕು. ಹೊರಗಡೆ ಆಗೋದ್ರಿಂದ ಹಾಲಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿಯೇ ಡೆಕೋರೇಷನ್ ಮಾಡಬೇಕು ಅಂತ ಅಂದ್ಕೊಂಡು ಹೊರಗಡೆ ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ಸೊ ಎಲ್ಲ ಕಡೆಯೂ ಮಾವಿನ ತೋರಣನ ಯಜಮಾನ್ರು ರೆಡಿ ಮಾಡ್ತಾ ಇದ್ದಾರೆ. ಅವರು ಮಾಡೋ ಕೆಲಸನ ಅವ್ರು ಮಾಡ್ಕೊಳ್ತಾ ಇರ್ತಾರೆ, ನಾನು ಮಾಡೋ ಕೆಲಸನ ನಾನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಇವಾಗ ನನ್ನ ಮಗನ್ನೇ ಸ್ಕೂಲಿಗೆ ಕಳಿಸ್ಬೇಕು ಅಂತ ಅವನಿಗೂ ಕೂಡ ರೆಡಿ ಮಾಡಿಸ್ತಾ ಇದ್ದೀನಿ. ನ ಪೂಜೆ ಏನು ಅದು ಬೆಳಗ್ಗೆಯಿಂದ ಇರುತ್ತೆ, ಸ್ಕೂಲ್ ಸುಮ್ಮನೆ ಅದಕ್ಕೋಸ್ಕರ ತಪ್ಪಿಸೋದು ಯಾಕೆ ಅಂತ ಹೇಳ್ಬಿಟ್ಟು ಅವನನ್ನು ಸ್ಕೂಲ್ಗೆ ಕಳಿಸ್ತಾ ಇದ್ದೀನಿ. ಸೊ ಈ ತೋರಣವನ್ನು ಮೊನ್ನೆ ಒಳಗಡೆ ಹಾಕಿರೋದನ್ನೇ ಹೊರಗಡೆ ತಗೊಂಡು ಬಂದು ಹಾಕಿದ್ದೀನಿ. ಈ ಕಡೆ ಸ್ವಲ್ಪ ಸಣ್ಣದು ಕಾಟ್ ಏನಿತ್ತು ಅದನ್ನು ಈ ಕಡೆ ಹೊರಗಡೆ ಹಾಲಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಆ ಕಡೆ ಸ್ವಲ್ಪ ಜನರಿಗೆ ಕೂರೋದಕ್ಕೆ ಆಗುತ್ತೆ. ಹಾಗೆ ಅಲ್ಲಿ ಪೂಜೆಯನ್ನು ಅಲ್ಲೇ ಕೂರಿಸೋದ್ರಿಂದ ಇದು ಸ್ವಲ್ಪ ಅಡ್ಡಿ ಆಗ್ಬೋದು ಅಂತ ಈ ಕಡೆ ಹಾಕ್ಕೊಂಡಿದ್ದೀವಿ. ನನ್ನ ಮಗ ಇನ್ನು ಹೋಮ್ವರ್ಕ್ ಎಲ್ಲ ಮುಗಿಸಿರ್ತಾನೆ, ಆದರೂ ಕೂಡ ಬೆಳಗ್ಗೆ ಅವನು ಏನೋ ಒಟ್ಟು ತನ್ನ ಕೆಲಸದಲ್ಲಿ ತಾನು ಬ್ಯುಸಿಯಾಗಿಯೇ ಇರ್ತಾನೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡ್ತಾ ಹೋಗಿ. ನೋಡಿ ಫ್ರೆಂಡ್ಸ್, ಇವಾಗ ಹೊರಗಡೆ ಏನು ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಅದು ಆಗಲಿಲ್ಲ. ಅದಕ್ಕೋಸ್ಕರ ಒಳಗಡೆನೇ ದೇವ್ರ ಮನೆಯಲ್ಲಿನೇ ಲಕ್ಷ್ಮೀ ಮಂಗಳಗೌರಿ ಪೂಜೆಯನ್ನು ಮಾಡಿಕೊಂಡು ಅಲ್ಲೇ ಕೂರಿಸಿ ಅಲ್ಲೇ ಅಲಂಕಾರ ಮಾಡಿಕೊಂಡೆ. ಸೊ ಹೊರಗಡೆ ಆಗಿದ್ದರೆ ಟೇಬಲ್ ಎಲ್ಲ ಅರೇಂಜ್ ಮಾಡಿ ಅದ್ರ ಮೇಲೆ ಚೆನ್ನಾಗಿ ಕೂರಿಸಿ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಎಲ್ಲ ತುಂಬಾ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ, ಅದೆಲ್ಲ ಅರೇಂಜ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅದಕ್ಕೋಸ್ಕರ ಹಾಗೇ ಒಳಗಡೆ ಇಷ್ಟೇ ಕೂರಿಸಿ ಸಿಂಪಲಾಗಿ ಮಾಡಿರೋದೇ ತುಂಬಾ ಲಕ್ಷಣವಾಗಿ ತುಂಬಾ ಕಣ್ಣು ಕುಕ್ಕೋ ಥರ ಆಗಿತ್ತು, ತುಂಬಾ ಚೆನ್ನಾಗಂತ ಅನ್ನಿಸ್ತು. ಸೊ ಹೇಗಾಗಿದೆ ನೋಡಿ ನಮ್ಮ ಮಂಗಳಗೌರಿ ಪೂಜೆ. ಸೊ ಪೂಜೆಯನ್ನು ಮಾಡಿದ ನಂತರ ಕಥೆಯನ್ನು ಓದ್ತಾ ಇದ್ದೆ. ಬಂದಿರೋ ಎಲ್ರಿಗೂ ಕೂಡ, ಅಂದರೆ ಬಂದಿರೋ ಎಲ್ರಿಗೂ ಕೂಡ ಆಮೇಲೆ ಅರಿಶಿನ ಕುಂಕುಮ ಕೊಟ್ಟು ಮುತ್ತೈದೆಯರಿಗೆ ಉಡಿಯನ್ನು ತುಂಬೋದು ಎಲ್ಲ ಆಮೇಲೆ ಮಾಡಿಕೊಂಡೆ ನಾನು. ಸೊ ಈ ಮಂಗಳಗೌರಿ ವ್ರತವನ್ನು ಶ್ರಾವಣ ಮಾಸದಲ್ಲಿ ಮಾಡೋದ್ರಿಂದ ನಾವು ಅಂದ್ಕೊಳ್ಳುವಂಥ ಎಲ್ಲ ಕೆಲಸದಲ್ಲೂ ಕೂಡ ತುಂಬಾ ಜಯ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋದು ತುಂಬಾ ಇದೆ. ಸೊ ಈ ಪೂಜೆಯನ್ನು ಮಾಡೋದ್ರಿಂದ ನನಗಂತೂ ತುಂಬಾ ಒಳ್ಳೆಯದಾಗಿದೆ, ತುಂಬಾ ವಿಶೇಷವಾಗಿದೆ. ಇದ್ರ ಕಥೆಯನ್ನು ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಸಂದಾತ ಕುಡಿಯದವರಿಂದ ಆ ವ್ರತವನ್ನು ಆಚರಿಸಬಾರದು.
ಮುಂದಿನ ವಿಡಿಯೋ ಕೂಡ ನಾನು ಪೂರ್ತಿ ಈ ಕತೆ ಏನಿದೆ ಅಲ್ವಾ, ಇದನ್ನು ಯಾವುದಕ್ಕೋಸ್ಕರ ಪೂಜೆಯನ್ನು ಮಾಡ್ತಾರೆ ಅನ್ನೋದನ್ನು ಅದನ್ನು ನಾನು ನಿಮಗೆ ತಿಳಿಸೋದ್ರಿಂದ ನಿಮಗೇ ಗೊತ್ತಾಗುತ್ತೆ ಈ ವ್ರತದ ಮಹಿಮೆ ಏನು ಅನ್ನೋದು.
ವ್ರತಕ್ಕಾಗಿ ವಿನಿಯೋಗಿಸುವ ಪದಾರ್ಥಗಳಿಂದ ರೋಗವನ್ನು ಎದುರಿಸುವವರು ಈ ವ್ರತವನ್ನು ಮಾಡತಗದು. ಭಕ್ತಿವಂತರು ಬಡವರಾಗಿದ್ದರೂ ಆಶಾರಹಿತರಾಗಿ ನಿಷ್ಕಾಮ ಭಾವದಿಂದ ಈ ವ್ರತವನ್ನು ಆಚರಿಸಬೇಕು. ವ್ರತಕ್ಕಾಗಿ ಬಂದ ಸುಮಂಗಲಿಯರಿಗೆ ಕಾಣಿಕೆಗಳನ್ನು ಎಲ್ಲರನ್ನು ಸಂತೋಷಪಡಿಸಬೇಕು. ಈ ಪ್ರಕಾರವಾಗಿ ಶ್ರೀಕೃಷ್ಣನು ದ್ರೌಪದಿಗೆ ಶ್ರೀ ಮಂಗಳಗೌರಿ ವ್ರತ ಕಥಾ ನಿರೂಪಣ ಮಾಡಿ, ದ್ರೌಪದಿ, ಈ ವ್ರತ ಮಹಿಮೆಯಿಂದ ರಾಜಪುತ್ರನು ಮೃತ್ಯುವನ್ನು ಜಯಿಸಿದನು. ಆದ್ದರಿಂದ ನೀನು ಈ ವ್ರತವನ್ನು ಮಾಡಿದಲ್ಲಿ ನಿನ್ನ ಪತಿಗಳಿಂದ ಪಾಂಡವರು ಕಳೆದುಕೊಂಡ ರಾಜ್ಯವನ್ನು ತಿರುಗಿ ಪಡೆಯುವರು. ಭೂಮಿಯಲ್ಲಿ ಯಾವ ಸ್ತ್ರೀಯರು ಈ ವ್ರತವನ್ನು ಮಾಡುವರೋ ಅವರು ಸಕಲ ಸಂಪತ್ತನ್ನು ಪಡೆದು ಧನ್ಯರಾಗುವರೆಂದು ವೃತದ ವ್ರತದ ಮಹತ್ವವನ್ನು ಬೋಧಿಸಿದರು. ಈ ಕಥೆಯನ್ನು ಸೂತ ಪುರಾಣಿಕನು ಶೌನಕಾದಿ ಋಷಿಗಳಿಗೆ ನಿರೂಪಿಸಿದ ಶ್ರೀ ಮಂಗಳಗೌರಿ ವ್ರತ ಕಥನವು ಮುಗಿಯಿತು.
ಸೊ ಎಲ್ಲ ರೆಡಿ ಮಾಡಿಕೊಂಡು ಅದಾಗಿದ ನಂತರ ಅಡುಗೆ ಕೂಡ ಮನೆಯಲ್ಲಿ ಅಮ್ಮ ಇದ್ರಲ್ವ, ಅಮ್ಮ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರು ಅವರು ಎಲ್ಲದಕ್ಕೂ ಕೂಡ ಏನಾದರೂ ಬೇಕಿರೋದು ಅದೆಲ್ಲದು ಕೂಡ. ಸೊ ಅದನ್ನೆಲ್ಲನೂ ರೆಡಿ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಹೇಗೋ ಮಾಡ್ಕೊಂಡ್ವಿ. ಸೊ ಒಟ್ಟಿನಲ್ಲಿ ಪೂಜೆ ಈ ಥರ ಆಗಿತ್ತು. ಆ್ಯಕ್ಚುಲಿ ನಿನ್ನೆ ಕಂಪ್ಲೀಟಾಗಿ ವೀಡಿಯೋ ನಾನು ಮಾಡೋದಕ್ಕಾಗಿರಲಿಲ್ಲ. ಜಸ್ಟು ಅಲಂಕಾರ ಎಲ್ಲದು ಹೇಗೆ ಮಾಡಿದ್ದೆ ಅಂತ ನಿಮಗೆ ಲಾಸ್ಟ್ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿದ್ದು, ಅದನ್ನೇ ಶೇರ್ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಮತ್ತು ಮಾರನೇ ಮಾರನೇ ದಿನ ಮಾರ್ನಿಂಗ್ ಇದು ಪೂಜೆ ಎಲ್ಲ ಇಳಿಸುವಾಗ ವಿಡಿಯೋನ ಮಾಡ್ತಾಯಿದ್ದೀನಿ ನಾನು ಇವಾಗ. ಸಂಜೆನೇ ನಾವು ಕಳಶವನ್ನು ವಿಸರ್ಜನೆ ಮಾಡಿಬಿಡ್ತೀವಿ. ಹೇಗೆ ಅಂದರೆ ಜಸ್ಟು ಒಂದು ಸ್ವಲ್ಪ ಮಂಗಳಾರತಿಯನ್ನು ಮಾಡಿ ಅದಾಗಿದ ನಂತರ ದೃಷ್ಟಿ ತೆಗೆದು ಲಕ್ಷ್ಮಿಗೆ ಮಂಗಳಗೌರಿಗೆ ಎಲ್ಲರೂ ಮುತ್ತೈದೆಯರನ್ನ ಕರೆದು ಅವ್ರಿಗೆಲ್ಲ ಉಡಿ ತುಂಬಿಸಿ ಎಲ್ಲ ಆಗಿದ ನಂತರ ಅವರೆಲ್ಲ ಹೋಗಿದ ನಂತರ ಮಂಗಳಾರತಿಯನ್ನು ಮಾಡಿ ಅದಾಗಿದ ನಂತರ ಕಳಶ ಬೆಳಗಿ ಮತ್ತು ಸ್ವಲ್ಪ ನೈವೇದ್ಯ ಮಾಡಿ ಜೊತೆಗೇ ದೃಷ್ಟಿ ತೆಗೆದು ಕೆಂಪಾರತಿ ಬೆಳಗಿ ವಿಸರ್ಜನೆಯನ್ನು ಜಸ್ಟ್ ಒಂದಿಷ್ಟು ಕಳಶವನ್ನು ಮುಂದೆ ಸರಿಸ್ಕೊಂಡು ಈ ರೀತಿ ನಾನು ವಿಸರ್ಜನೆ ಮಾಡಿಕೊಂಡೆ ಅಷ್ಟೇ. ಪೂಜೆ ಇಳಿಸೋದು ಅಂತ ಹೇಳ್ತೀವಿ ನಾವು. ಸೊ ಆ ರೀತಿ ಮಾಡಿಕೊಂಡೆ. ಈಗ ಬೆಳಗ್ಗೆ ಇದೆಲ್ಲದು ಕೂಡ ತೆಗೆಯುವಾಗ ಯಾವ ರೀತಿಯಾಗಿ ನಾನು ನಿನ್ನೆ ಅಲಂಕಾರ ಮಾಡುವಾಗ ಯಾವ ರೀತಿ ಮಾಡಿದ್ದೆ ಅಂತ ನಿಮಗೆ ತೋರಿಸಿರ್ಲಿಲ್ವಲ್ಲ, ಅದಕ್ಕೆ ಹೇಗೆಲ್ಲ ಸ್ವಲ್ಪ ನಾನು ಮಾಡಿಕೊಂಡಿದ್ದೆ, ಏನೆಲ್ಲ ಹಾಕಿದ್ದೆ, ಯಾವ ರೀತಿ ಸೀರೆ ಉಡಿಸಿದ್ದೆ ಅನ್ನೋದು ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಸೊ ನಿನ್ನೆ ಹೇಗಾಯಿತು ಅಂತಂದರೆ ನನಗೆ ತುಂಬ ಸಿಂಪಲ್ಲಾಗಿಯೇ ನಾನು ಸ್ಯಾರಿ ಉಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೂ ಕೂಡ ಒಂಥರ ಗಡಿಬಿಡಿ ಆಗಿಬಿಟ್ಟು ಅದೇ ಸಿಂಪಲಾಗಿ ಉಡ್ಸೋಣ ಅಂದಿರೋದೇ ಫುಲ್ಲು ಕಾಂಪ್ಲಿಕೇಟಾಗಿ ತುಂಬಾ ಕಾಡಿಸ್ಬಿಡ್ತು ನನಗೆ. ಕೆಲ್ ಉಡ್ಸೋದಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಮತ್ತೆ ಮಾಮೂಲಿಯಾಗಿ ಯಾವ ರೀತಿ ಸೀರೆ ಉಡಿಸ್ತೀವೋ ಆ ರೀತಿ ಕಟ್ಟಿಗೆ ಎಲ್ಲ ಇಟ್ಟು ಕೆಳಗಡೆ ಒಂದು ಡಬ್ಬ ಇಟ್ಟು ಮಾಡಿಕೊಂಡೆ. ಸೊ ನಾನು ಉಡಿ ಸಾಮಾನಲ್ಲಿ ಏನೆಲ್ಲ ಮಂಗಳಗೌರಿಗೆ ಅಲಂಕಾರದ ವಸ್ತುಗಳು ಬೇಕೋ ಅದೆಲ್ಲದೂ ಕೂಡ ತೊಗೊಂಡಿದ್ದೆ. ಅದ್ರ ಜೊತೆಗೆ ಹುಡಿ ಅಕ್ಕಿ ಸಾಮಾನು ಎಲ್ಲದು ತೊಗೊಂಡಿದ್ದೆ. ಐದು ಥರದ ಹಣ್ಣು ಹಂಪಲು ಎಲ್ಲದು ಕೂಡ ತೊಗೊಂಡಿದ್ದೆ. ಸೊ ಈ ರೀತಿ ಮಂಗಳಗೌರಿ ವ್ರತವನ್ನು ನಾವು ಮಾಡ್ಕೊಳ್ತೀವಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವೀಡಿಯೋನಲ್ಲಿ ನಾನು ಅದನ್ನು ಕೂಡ ನಿಮಗೆ ಎಲ್ಲ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅರಿಶಿಣದ ಗೌರಮ್ಮ ಅಂತ ಹೇಳ್ಬಿಟ್ಟು ಅರಿಶಿಣದ ಮೂರ್ತಿಯನ್ನು ಕೂಡ ಮಾಡ್ಕೊಂಡಿರ್ತೀವಿ. ಹಾಗೆ ಒಂದು ಎಲೆಯಲ್ಲಿ ಗಣೇಶನ ಬದಲಾಗಿ ಬೆಟ್ಟದ ಅಡಿಕೆಯನ್ನು ಇಟ್ಬಿಟ್ಟು ಗಣಪತಿ ಅಂತ ಪೂಜೆ ಮಾಡ್ತೀವಿ. ಈ ರೀತಿ ಪೂಜೆಯನ್ನು ನಾನು ಮಾಡಿಕೊಂಡಿದ್ದೆ. ಅದಾಗಿದ ನಂತರ ಮೊದಲು ಪೂಜೆಗೆ ಏನೆಲ್ಲ ನಾವು ಇಟ್ಟಿರ್ತೀವೋ ಅದೇ ರೀತಿ ಪ್ರತಿ ವಾರ ಕೂಡ ಅದನ್ನೇ ಇಟ್ಕೊಂಡು ಹೋಗ್ಬೇಕಾಗುತ್ತೆ. ಕೆಲವೊಂದಿಷ್ಟು ವಸ್ತುಗಳನ್ನು ಮಾತ್ರ ಚೇಂಜ್ ಮಾಡೋದಿರುತ್ತೆ. ಬಾಡುವಂಥದ್ದು, ಒಣಗುವಂಥದ್ದು ಇದ್ದರೆ ಅವನ್ನೆಲ್ಲ ತೆಗಿಬೇಕಾಗುತ್ತೆ. ಮತ್ತು ಮುಂದಿನ ವಾರ ಕೂಡ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಮಾರನೇ ದಿನ ಆದರೂ ಕೂಡ ಹೇಗೆ ಹಾಗೇ ಕಳ ಹಾಗೇ ಇದೆ, ಏನೂ ಸ್ವಲ್ಪ ಕೂಡ ಚೇಂಜಸ್ ಆಗಿರಲಿಲ್ಲ. ಒಂಥರ ಪೂಜೆ ಎಲ್ಲ ಮಾಡಿದ ನಂತರ ಇದೆಲ್ಲ ತೆಗಿಬೇಕಲ್ಲ, ಅದೇ ಬೇಜಾರು ಬಂದುಬಿಡುತ್ತೆ. ನಿನ್ನೆ ಒಂಥರ ನನಗೆ ಪದೇ ಪದೇ ಪೂಜೆಯನ್ನು ಇದು ದೇವಿಯನ್ನು ಹಾಗೆ ನೋಡ್ತಾ ಇರಬೇಕು ಅಂತ ಅನಿಸೋದು, ಎಲ್ಲಿ ನಮ್ಮ ಕಣ್ಣು ದೃಷ್ಟಿನೇ ತಾಗುತ್ತೆ ಅಂತ ಅನಿಸೋ ಥರ ಆಗ್ಬಿಡೋದು. ಆಮೇಲೆ ಪೂಜೆ ಇಳಿಸೋದಕ್ಕೇ ಇಷ್ಟ ಇರಲಿಲ್ಲ. ಬೆಳಗ್ಗೆ ಕೂಡ ತೆಗಿಬೇಕಾ ಅನಿಸೋ ಥರ ಆಗಿತ್ತು ನನಗೆ. ಆದರೂ ಕೂಡ ಏನು ಮಾಡೋದಕ್ಕಾಗಲ್ಲ ಅಲ್ವಾ, ತೆಗಿಲೇಬೇಕಲ್ವ. ಸೊ ಹಾಗಾಗಿ ತೆಗಿತಾ ಇದ್ದೆ. ಯಾವುದೇ ಆಯಿತು, ಈ ರೀತಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದಾಗ ಅದೆಲ್ಲ ಹೇಗಪ್ಪ ತೆಗಿಯೋದು ಅಂತ ಅನಿಸ್ಬಿಡುತ್ತೆ ಅಲ್ವಾ. ನಾನು ಎಷ್ಟೇ ಸಿಂಪಲ್ ಅಂತ ಅಂದ್ಕೊಂಡ್ರು ಮೊದಲು ಸ್ವಲ್ಪ ಕಷ್ಟ ಆಯಿತು, ತುಂಬಾ ತೊಂದರೆ ಆಯಿತು. ಒಬ್ಬಳೇ ಆಗ್ಬಿಟ್ನಲ್ಲ, ಎಲ್ಲದೂ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತು. ನನಗೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲಿಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಇಷ್ಟೆಲ್ಲ ಕಾಡಿಸ್ತಾ ಇದೆ ಇವತ್ತು, ಏನು ಕೆಲಸನೇ ಆಗ್ತಿಲ್ಲ, ಹೇಗಾಗುತ್ತಪ್ಪ ಅಂದ್ಕೊಂಡಿದ್ದೆ. ಅಷ್ಟೇ ಚೆನ್ನಾಗಿ ಅಲಂಕಾರ ಆಯಿತು, ಎಲ್ಲದೂ ಆಯಿತು. ಪೂಜೆ ಕೂಡ ಅಷ್ಟೇ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ನಿನ್ನೆ ಅಲಂಕಾರ ಮಾಡುವಾಗ ಅಷ್ಟೆಲ್ಲ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ನಾನು ಎಲ್ಲದು ತೆಗಿತಾ ಇರುವಾಗ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದೆ ಅನ್ನೋದನ್ನು ಹಾಗೆ ನೋಡ್ಬೋದು ಅನ್ನೋ ಕಾರಣಕ್ಕೆ ನಾನು ಇವಾಗ ಎಲ್ಲ ತೆಗಿತಾ ಇರುವಾಗ ನಿಮಗೆ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ತಪ್ಪಾಗಿ ಭಾವಿಸಬೇಡಿ ಯಾರು ಕೂಡ. ಬೆಳಗ್ಗೆ ಪೂಜೆ ಮಾಡೋ ಟೈಮಲ್ಲಿ ಇದೆಲ್ಲದು ಕೂಡ ತೆಗಿಬೇಕಲ್ವ, ಆ ಟೈಮಲ್ಲಿ ಇದು ವಿಡಿಯೋ ಮಾಡ್ಕೊಂಡಿರೋದು ನಾನು. ಸೊ ಬೆಳಗ್ಗೆ ಮಾರನೇ ದಿನವೇ ನಾವು ತೆಗಿಯೋದು, ಬುಧವಾರ ಇರುತ್ತಲ್ವ, ಅದಕ್ಕಾಗಿ ಕಳಶವನ್ನು ವಿಸರ್ಜನೆ ಮಾಡೋದು ಎಲ್ಲದು ಕೂಡ. ಸೊ ಅದಕ್ಕೆ ಅದರಲ್ಲೂ ಕೂಡ ಮಂಗಳಗೌರಿ ವ್ರತ ಅಂತಂದರೆ ಅಷ್ಟು ಸುಲಭವಾಗಿ ಇರೋವಂಥದ್ದಲ್ಲ. ಅಷ್ಟೇ ಸಿಂಪಲಾಗಿ ಮಾಡಿಕೊಂಡ್ರು ಕೂಡ ಅಷ್ಟೇ ಒಂದು ಏನು ಎಫೆಕ್ಟಿವ್ ಅಂತ ಹೇಳ್ಬೋದು. ಅಷ್ಟೇ ಪ ಪವರ್ಫುಲ್ ಆಗಿರೋ ಒಂದು ಎನರ್ಜಿ ಇರುತ್ತೆ ಅದು. ಸೊ ಆ ಕಳಶದಲ್ಲಿ ಹಾಕಿರುವಂಥ ನೀರು ಕೂಡ ಅಷ್ಟೇ ಪವಿತ್ರವಾಗಿರೋದು. ಅದನ್ನು ನಾವು ಮನೆಯಲ್ಲಿ ಒಂದು ಬಾಟಲಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಆ ರೀತಿ ಅಂದರೆ ಏನೇ ಒಂದು ಮನೆಯಲ್ಲಿ ಯಾವುದೇ ಒಂದು ಕೆಟ್ಟದ್ದಾಗಿರ್ಬೋದು, ಏನೇ ಒಂದು ನಡೀತಿದ್ರು ಕೂಡ ಆ ಒಂದು ಅಭಿಷೇಕದ ಜಲ ಏನಿರುತ್ತಲ್ವ, ಮಂಗಳಗೌರಿ ಪೂಜೆಗೆ ಮಾಡಿರೋವಂಥ ಜಲ, ಅದನ್ನು ನಾವು ಮನೆಯಲ್ಲಿ ಪ್ರೋಕ್ಷಿಸೋದ್ರಿಂದ ಆ ಒಂದು ದೋಷ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಬಾಟಲಲ್ಲೇ ಹಾಕಿ ಇಟ್ಕೊಂಡಿರ್ತೀವಿ ನಾವು ಆ ಒಂದು ನೀರನ್ನು. ಸೊ ಆ ರೀತಿ ನಾವು ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ ಅನ್ನೋ ಕಾರಣಕ್ಕೆ ಈ ವಿಷಯವನ್ನು ನಾನು ನಿಮಗೆ ಹೇಳ್ತಿದ್ದೀನಿ ಅಷ್ಟೇ. ಸೊ ನೋಡಿ, ಇದು ಒಂದು ಸರ, ಇದು ಐದು ಎಳೆದಿದೆ, ಬಟ್ಟು ಗೋಲ್ಡ್ ಅಲ್ಲ, ಹಾಗೆ ಸಿಂಪಲ್ ಆಗಿರೋದು. ತುಂಬ ಇಷ್ಟ ಆಗಿತ್ತು ನನಗೆ, ಹಾಗೆ ತೊಗೊಂಡೆ. ತುಂಬಾ ಚೆನ್ನಾಗಿದೆ. ಐದು ಎಳೆ ಇದೆ. ಲಕ್ಷ್ಮಿಗೆ ಹಾಕಿದ್ದು, ಮಂಗಳಗೌರಿಗೆ ಹಾಕಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಸೊ ನನಗೆ ಆದಷ್ಟು ಈ ಥರದ್ದು ನಾನು ಹಾಕ್ಕೊಳ್ಳೋದು ಸ್ವಲ್ಪ ಕಡಿಮೆನೇ. ಈ ರೀತಿ ಪೂಜೆ ಮಾಡಿರುವಾಗ ಇಲ್ಲ ಮಕ್ಕಳಿಗೆ ಏನಾದರೂ ಅಲಂಕಾರ ಮಾಡುವಾಗ, ಮಕ್ಕಳಿಗೆ ಎಲ್ಲದಕ್ಕೂ ಕೂಡ ಗೋಲ್ಡನ್ನೇ ನಾವು ಹಾಕೋದಕ್ಕಾಗಲ್ಲ ಅಲ್ವಾ, ಅದಕ್ಕಾಗಿ ಮಕ್ಕಳಿಗೆಲ್ಲ ಯೂಸ್ ಆಗುತ್ತೆ ಅಂತ ಇಂಥದ್ದೆಲ್ಲ ತೊಗೊಂಡಿರ್ತೀನಿ. ಸೊ ಹಾಗಾಗಿ ಇವತ್ತು ಪೂಜೆಗೆ ಹಾಕಿರೋದು ಕೂಡ ತುಂಬಾ ಎದ್ದು ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೇಳ್ತಾ ಇದ್ರು, ಅಷ್ಟು ಚೆನ್ನಾಗಿತ್ತು ಅದು ಕೂಡ. ಸೊ ಇದು ಬಂದುಬಿಟ್ಟು ನಂದು ನಾನ್ ಚೈನ್, ಯಜಮಾನ್ರು ಮದುವೆ ಟೈಮಲ್ಲಿ ನನಗೆ ಕೊಡಿಸಿರೋದು. ಸೊ ಅದೊಂದು ಮಾತ್ರ ಗೋಲ್ಡ್ ಹಾಕಿದ್ದೆ ನಾನು, ಮತ್ತು ಅದ್ರ ಜೊತೆ ಇಯರಿಂಗ್ಸು. ಮುಂದಿನ ವರ್ಷಕ್ಕೆ ವರ್ಷಕ್ಕೆ ನನಗೆ ಆ ತಾಯಿ ಅದೇ ಥರದ್ದು ಬಂಗಾರದ್ದೆಲ್ಲ ಹಾಕುವಂಥ ಶಕ್ತಿಯನ್ನು ನನಗೆ ಕೊಡಲಿ ಅಂತ ನಾನು ತಾಯಿ ಹತ್ರ ಬೇಡ್ಕೋತೀನಿ. ನನಗೆ ಬಂಗಾರ ಹಾಕ್ಕೋಬೇಕು, ತೊಗೋಬೇಕು ಅನ್ನೋ ಆಸೆಗಿಂತ ನಾನು ಬೆಳೀಬೇಕು, ನಾನು ಇನ್ನೂ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಸಾಧನೆ ಮಾಡಬೇಕು ಏನಾದರೂ ಅಂತ ಆ ಒಂದು ಆಸೆಯಿಂದ. ಎಲ್ಲ ಹೆಣ್ಮಕ್ಳಿಗೂ ಆ ಆಸೆ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಾಲ್ಕು ಜನರ ಮುಂದೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಪೊಸಿಷನಲ್ಲಿ ಇರಬೇಕು ಅನ್ನೋ ಒಂದು ಹಠ ಛಲ ಏನಿರುತ್ತಲ್ವ, ಇಂಥದ್ದೆಲ್ಲದನ್ನು ಕೂಡ ಬೇಕು ಅಂತ ಅನಿಸುತ್ತೆ ಆ ಟೈಮಲ್ಲಿ. ಸೊ ಅದೇ ಒಂದು ಹಠ, ಅದೇ ಒಂದು ಛಲಕ್ಕೆ ನನಗೆ ಪ್ರತಿ ವರ್ಷ ವರ್ಷಕ್ಕೆ ಬೆಳೆಯೋದಕ್ಕೆ ತಾಯಿ ಹರಸ್ಲಿ, ಒಳ್ಳೇದಾಗಲಿ ಅಂತ, ಈ ರೀತಿ ನಾವು ಬೆಳೀಲಿ ಅಂತ ಹರಸಮ್ಮ ತಾಯಿ ಅಂತ ನಾನು ಬೇಡಿಕೊಂಡೆ. ಸೊ ಅದ್ರ ಜೊತೆಗೇ ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಆಯುರ ಆರೋಗ್ಯ ಮೊದಲು ಮುಖ್ಯವಾಗಿ ಬೇಕಿರೋದು ಅದೇನೇ ಅಲ್ವಾ. ಸೊ ಮಕ್ಕಳಿಗೆ, ಕುಟುಂಬದಲ್ಲಿರೋವಂಥ ಎಲ್ರಿಗೂ ಕೂಡ, ನನಗೆ ಅಂತ ನನ್ನ ಸಂಬಂಧಗಳು ಏನೇನಿದ್ದಾವೆ ಎಲ್ರಿಗೂ ಕೂಡ ಒಳ್ಳೆಯ ಆಯುರಾರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ತಾಯಿ ಅಂತ ನಾನು ಕೇಳ್ಕೊಳ್ಳೋದು ಮೊದಲು. ಸೊ ಹಾಗಾಗಿ ಈ ಪೂಜೆಯಿಂದ ನಾನು ಕೂಡ ತುಂಬಾ ಪಡ್ಕೊಂಡಿದ್ದೀನಿ. ಯಾವಾಗ ನಾನು ಮದುವೆ ಆಗಿ ಈ ಒಂದು ವ್ರತವನ್ನು ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೂ ಕೂಡ ತಾಯಿಯ ಒಂದು ಕೃಪೆಯಿಂದ, ದಯೆಯಿಂದ ನನಗೆ ಎಲ್ಲದೂ ಒಳ್ಳೆಯದಾಗಿದೆ. ಸೊ ಅಷ್ಟೇ ಶಕ್ತಿ ಶಾಲಿಯಾದಂಥ ಒಂದು ವ್ರತ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಗೊತ್ತಿರುತ್ತೋ ಬಿಡುತ್ತೋ, ಹಾಗಾಗಿ ಗೊತ್ತಿಲ್ಲದೆ ಇರೋರಿಗೆ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸೊ ನಿಮಗೆ ಅದು ಹೇಗೆ ಮಾಡೋದು ಏನು ಅಂತ ತಿಳಿಸ್ಕೊಡಿ ಅಂದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಅಂತ ದ್ರೌಪದಿನೇ ತನ್ನ ರಾಜ್ಯವನ್ನು ಕಳ್ಕೊಂಡಾಗ, ತನ್ನ ಗಂಡ ಗಂಡಂದಿರು ಎಲ್ಲದೂ ಕೂಡ ಕೈಯಲ್ಲಿ ಏನೂ ಇಲ್ಲ ಅಂತ ಅಂದಾಗ ಈ ವ್ರತವನ್ನು ಆಚರಣೆ ಮಾಡಿ ಎಲ್ಲವನ್ನು ಪಡ್ಕೊಂಡಿರೋ ಅಂಥ ಕತೆ ನಮಗೆ ಕಣ್ಣು ಮುಂದೆ ಇರುವಾಗ ಎಲ್ಲದನ್ನು ಅವರು ತಮ್ಮ ರಾಜ್ಯವನ್ನು ಮರಳಿ ಪಡೀತಾರೆ, ಎಲ್ಲದನ್ನು ಕೂಡ ತಾವು ಏನು ಕಳ್ಕೊಂಡಿರ್ತಾರೆ ಎಲ್ಲದನ್ನು ಪಡೆದುಕೊಳ್ತಾರೆ ಅನ್ನೋ ಒಂದು ಕಥೆನೇ ಈ ಒಂದು ವರದ ಇದು ಯಾವುದು ಮಂಗಳಗೌರಿ ಪೂಜೆಯಲ್ಲಿ ಕಥೆಯಾಗಿ ಕೊಟ್ಟಿರೋವಂಥದ್ದು. ಅದನ್ನು ಕೇಳಿದಾಗ ನಾವು ಕೂಡ ನಮ್ಮ ಮನಸ್ಸಿಗೆ ತಿಳಿದಷ್ಟು ಭಕ್ತಿಯಿಂದ ಆಚರಣೆ ಮಾಡಿ ನಮ್ಮ ಮನಸ್ಸಿಗೆ ಎಷ್ಟು ತಿಳಿಯುತ್ತೋ, ಎಷ್ಟು ಒಂದು ಭಕ್ತಿ ಅನುಸಾರವಾಗಿ ಯಾವ ರೀತಿಯಾಗಿ ಆ ಪುಸ್ತಕದಲ್ಲಿ ಕೊಟ್ಟಿದ್ದಾರೋ ಆ ರೀತಿ ನಾವು ಎಷ್ಟು ಮಾಡ್ಕೊಂಡು ಹೋಗ್ತೀವಿ ಅಷ್ಟು ನಮಗೆ ಒಳ್ಳೆಯದೇ. ಸೊ ನೋಡಿ, ಎಲ್ಲ ಪೂಜೆಗೆ ಏನೆಲ್ಲ ಬಳಕೆ ಮಾಡ್ಕೊಂಡಿದ್ದೆ ಅದೆಲ್ಲದು ಕೂಡ ಇಳಿಸ್ ಇಳಿಸಿದೆ ನಾನು. ಅದಾಗಿದ ನಂತರ ಲಕ್ಷ್ಮಿಯನ್ನು ನಾನು ತಗೊಂಡು ಪ್ರತಿದಿನ ದೇವರ ಒಂದು ಜಗಲಿ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ತೀವಿ. ಸೊ ಈಗೆಲ್ಲದನ್ನು ತೆಗೆದಿದ್ದಾಯಿತು. ಆ ಡಬ್ಬ ಏನಿಟ್ಟಿದ್ನಲ್ವ, ಆ ಡಬ್ಬ ದೊ ತುಂಬ ದೊಡ್ಡದಾಗಿದ್ದಕ್ಕೆ ತುಂಬ ಹೈಟ್ ಆಯಿತು. ಹೈಟ್ ಆಗಿದ್ದರಿಂದ ಸೀರೆ ಉಡ್ಸೋದು ಸ್ವಲ್ಪ ಕಷ್ಟ ಆಗಿಬಿಡ್ತು ನಮಗೆ. ಅದು ಹೊಸ ಡಬ್ಬ ಇತ್ತು, ಹೊಸ ಡಬ್ಬದಲ್ಲಿನೇ ಇಡೋಣ ಅಂದ್ಕೊಂಡ್ವಿ. ಹಾಗೆ ಸೀರೆ ಕೂಡ ಅಷ್ಟೇ ಹೆವಿ ಆಗಿತ್ತು, ಅದು ತುಂಬ ವೇಟ್ ಇತ್ತು. ಸ್ವಲ್ಪ ಅದು ವೇಟ್ ಇರೋದ್ರಿಂದ ಲಕ್ಷ್ಮೀದು ಸ್ವಲ್ಪ ಮುಂದೆ ಬಾಗ್ತಾ ಇತ್ತು. ಹಾಗಾಗಿ ಎಲ್ಲಿ ಮತ್ತೆ ಈ ಥರ ಮುಂದೆ ಬಿದ್ದುಬಿಡುತ್ತೋ ಏನೋ ಅನ್ನೋ ಭಯ ಆಗಿತ್ತು. ಅದಕ್ಕೋಸ್ಕರ ಮತ್ತೆ ಬೇರೆ ಏನೋ ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಮತ್ತೆ ರೆಗ್ಯುಲರಾಗಿ ನಾನು ಯಾವಾಗಲೂ ಪೂಜೆಗೆ ಇದೇ ಥರನೇ ಸ್ಯಾರಿ ಉಡಿಸ್ತಿದ್ದೆ, ಅದೇ ರೀತಿಯೇ ಉಡಿಸಿದೆ. ಸೊ ಒಟ್ಟಿನಲ್ಲಿ ಪೂಜೆ ಅಂತೂ ತುಂಬ ಖುಷಿ ಕೊಡ್ತು. ಅದು ಏನು ನಾವು ಮನೇಲಿ ಏನೇ ಮಾಡಲಿ ಅದು ನಮಗೆ ಮನಸ್ಸಿಗೆ ತುಂಬ ಖುಷಿ ಕೊಡಬೇಕು. ಅಂದಾಗ ಮಾತ್ರ ಮನಸ್ಸಲ್ಲಿ ಮನೆಯಲ್ಲಿ ಶಾಂತಿ ಸಮಾಧಾನ ಇರುತ್ತೆ. ಅವಾಗವಾಗ ಪೂಜೆ ಪುನಸ್ಕಾರ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಶಾಂತಿ ಇರುತ್ತೆ, ಶಾಂತಿ ನೆಲೆಸುತ್ತೆ ಅಂತ ಹೇಳ್ತಾರಲ್ವ, ಅದು ನನಗೆ ಅನಿಸಿದ ಮಟ್ಟಿಗೆ ಅದು ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡ್ತೀವಂದರೆ ಒಳ್ಳೆ ಮನಸ್ಸಿನಿಂದ ಒಳ್ಳೆ ನಮಗೆ ಅಂದ್ಕೊಂಡಿರೋ ರೀತಿಯಲ್ಲಿ ನಾವು ಮಾಡಿದಾಗ ಮಾತ್ರ ಅದು ಸಮಾಧಾನ ಆಗೋದು, ಅದೇ ಮನ್ಸಿಗೆ ಶಾಂತಿ ಕೊಡೋವಂಥದ್ದು. ನಾವು ಏನೇ ಮಾಡಬೇಕಂತ ಅಂದ್ಕೊಂಡಿರ್ತೀವಿ ಅದು ಇನ್ನೇನೋ ಆಗಿ ಅದು ಮನ್ಸಿಗೆ ನಮಗೆ ಶಾಂತಿ ಇಲ್ಲ ಅಂತಂದರೆ ಅದೇನೇ ಮನೆಯಲ್ಲಿ ಶಾಂತಿಯನ್ನು ಹಾಳು ಮಾಡುವಂಥದ್ದು, ಅದೇನೇ ನಮಗೆ
ಅದು ಮಾಡಿದರೂ ಕೂಡ ವ್ಯರ್ಥ ಅನ್ನೋ ಥರ ಆಗಿಬಿಡುತ್ತೆ ಅಲ್ವಾ. ಸೊ ಎಷ್ಟೇ ನಾವು ಮಾಡಲಿ ಅದು ನಮ್ಮ ಮನಸ್ಸಿಗೆ ಸ್ವಲ್ಪ ತೃಪ್ತಿಯನ್ನು ಕೊಡಬೇಕು, ನಾವು ಅಂದ್ಕೊಂಡ ರೀತಿಯಲ್ಲಿ ಶಾಂತಿಯನ್ನು ಕೊಡಬೇಕು. ಅಂದಾಗ ಮಾತ್ರ ಮನೆಯಲ್ಲೂ ಶಾಂತಿ ಇರುತ್ತೆ, ಮನಸ್ಸಲ್ಲೂ ಶಾಂತಿ ಇರುತ್ತೆ, ಮನಸ್ಸು ಕೂಡ ಅಷ್ಟೇ ಹಗುರವಾಗಿರುತ್ತೆ ಅಂತ ಹೇಳ್ಬೋದು. ಸೊ ಅಷ್ಟೆಲ್ಲ ನಾನು ಮಾಡಿಕೊಂಡು ಪೂಜೆ ಮಾಡಿದ್ದಕ್ಕೆ ತುಂಬಾ ಮನಸ್ಸಿಗೆ ಖುಷಿ ಆಯಿತು, ಸಂತೋಷ ಆಯಿತು. ಎಲ್ಲರೂ ಕೂಡ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಬಟ್ ಏನು ಟೈಮ್ ಮಾತ್ರ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಆ್ಯಕ್ಚುಲಿ ಅದನ್ನು ಮಧ್ಯಾಹ್ನ ಸಂಜೆಯಿಂದನೇ ಮಾಡ್ಕೊಳ್ಬೇಕಾಗಿತ್ತು, ಹಾಗಾಗಿ ಅಲ್ಲೇ ಅದೇ ಟೈಮ್ಗೆ ಸರಿ ಹೋಯಿತು. ನೋಡಿ, ಈ ತೊಟ್ಲು ಮನೆ ಓಪ್ನಿಂಗ್ ಟೈಮಲ್ಲಿ ಹಾಕಿರೋದು, ಅದನ್ನು ಇವಾಗ ರೂಮಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಮತ್ತು ಸಾತು ಯಾಕೋ ಸ್ಕೂಲಲ್ಲಿ ಊಟ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಹೋಗ್ತೀನಿ ಅಂತ ಹಠ ಮಾಡ್ತಿದ್ದಾನಂತೆ. ಅವ್ರ ಮೇಡಮ್ ಫೋನ್ ಮಾಡಿದರು, ಅದಕ್ಕೋಸ್ಕರ ಯಜಮಾನ್ರು ಕರ್ಕೊಂಬರೋದಕ್ಕೆ ಅಂತ ಹೋದರು. ಅವನಿಗೆ ಲಂಚ್ ರೆಡಿ ಮಾಡಬೇಕು ಅಂತ ನಾನು ಪ್ರಿಪೇರ್ ಪ್ರಿಪೇರ್ ಮಾಡ್ತಾಯಿದ್ದೆ. ಬಟ್ ಅವನು ಸ್ಕೂಲ್ಗೆ ಲಂಚ್ ಬೇಡ ಅಂತಲೇ ಹಠ ಮಾಡಿ ಹೇಳೇ ಹೋಗಿದ್ದ. ಈಗ ಮತ್ತೆ ಅವನು ಅವ್ರ ಮಿಸ್ಗೆಲ್ಲ ಅದೇ ಕೇಳ್ತಿದ್ದಾನಂತೆ, ನನಗೆ ಊಟ ಬೇಡ ಮನೆಗೆ ಹೋಗ್ತೀನಿ ಅಂತ. ಅದಕ್ಕೋಸ್ಕರ ಮತ್ತೆ ಫೋನ್ ಮಾಡಿದ್ದಕ್ಕೆ ಕರ್ಕೊಂಡು ಬರೋದಕ್ಕೆ ಹೋದರು ಯಜಮಾನ್ರು. ಬಂದ ಅನಿಸುತ್ತೆ, ತಡೀರಿ.
ನೋಡಿ, ನನ್ನ ಮಗ ಬಂದೇ ಬಿಟ್ಟ. ಯಾಕೋ ಗೊತ್ತಿಲ್ಲ, ಅವನು ಲಂಚ್ ಬೇಡ ಲಂಚ್ ಬೇಡ ಅಂತ ಹೇಳ್ತಿದ್ದಾನೆ. ಏನು ರೀಸನ್ ಅಂತಲೇ ಗೊತ್ತಾಗ್ತಿಲ್ಲ. ಅವನು ಊಟ ಮಾಡೋದಕ್ಕೇ ಪಾಪ ಅಷ್ಟು ಇದು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಅದೇ ರೂಢಿ ಕೇ ಹಾಕಿದರೆ ಮತ್ತೆ ಸರಿ ಇರಲ್ಲ ಅಂತ ಲಂಚ್ ಕಳಿಸ್ತೀವಿ. ಸೊ ಆದರೂ ಕೂಡ ವಾಪಸ್ ಬಂದೇ ಬಿಟ್ಟ ಇವತ್ತು ಹಾಫ್ ಡೇಗೇ, ಬುಧವಾರ ಇವತ್ತಿನ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ.